Welcome to plantation info. ಇವತ್ತು ನಾನು ರೋಬಸ್ಟಾ ಗಿಡಗಳಿಗೆ sprinkler ಮಾಡೋ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. sprinkler ಮಾಡೋದರಿಂದ ರೋಬಸ್ಟಾ ಗಿಡದಲ್ಲಿ ನಿಮಗೆ ಉತ್ತಮ ಇಳುವರಿ ದೊರೆಯುತ್ತದೆ. ಸಾಧಾರಣವಾಗಿ ನಮಗೆ 4ರಿಂದ 6 ತಿಂಗಳು ಡ್ರೈ ಸ್ಪೆಲ್ ಇರುತ್ತದೆ. ಹಾಗಾಗಿ ನಾವು ರೋಬಸ್ಟಾ ಗಿಡಕ್ಕೆ ನೀರು ಕೊಡುವ ಅವಶ್ಯಕತೆ ಇರುತ್ತದೆ. ಈ ನೀರು ಬಂದು ರೋಬಸ್ಟಾ ಗಿಡಗಳಿಗೆ ಮುಖ್ಯವಾಗಿ ಬ್ಲಾಸಮ್ ಮತ್ತು backing ಪೀರಿಯಡಲ್ಲಿ ಬೇಕಾಗುತ್ತದೆ, ಹಾಗೂ ಬೆರಿ ಎಕ್ಸ್ಪ್ಯಾನ್ಷನ್ ಸ್ಟೇಜಲ್ಲಿ ಬೇಕಾಗುತ್ತದೆ, ಹಾಗೂ ಬೀನ್ ಫಿಲ್ಲಿಂಗ್ ಸ್ಟೇಜಲ್ಲಿ ಮುಖ್ಯವಾಗಿ ಬೇಕಾಗುತ್ತದೆ. sprinkler ಮಾಡುವ ಮೊದಲು ಮರದ ಬ್ರಾಂಚ್ಗಳಂದರೆ ದಪ್ಪವಾಗಿ ಇರುವ, ಅಂದರೆ ಎಲ್ಲ ಕಡೆ ಕವರ್ ಆಗಿರುವ ಮರದ ಬ್ರಾಂಚ್ಗಳನ್ನು ತೆಗೆಯಬೇಕು. ಹಾಗೆಯೇ ಕಾಫಿ ಗಿಡದ ಶಾರ್ಟ್ ಹೋಲ್ ಬೋರರ್ ಇನ್ಫೆಕ್ಟೆಡ್ ಅಥವಾ ಸತ್ತು ಹೋಗಿರುವ ರೆಕ್ಕೆಗಳನ್ನು ಕಟ್ ಮಾಡಬೇಕು. ಹಾಗೂ ತುಂಬ ಕಳೆ ಇದ್ದರೆ ಕಳೆಯನ್ನು ನಿಯಂತ್ರಣದಲ್ಲಿ ಇಡಬೇಕು. ಇದು ಮೂರು ಕೆಲಸವನ್ನು ನೀವು irrigation ಮಾಡುವಕ್ಕಿಂತ ಮೊದಲು ಚೆಕ್ ಮಾಡಬೇಕು. ಯಾವ ಸಮಯದಲ್ಲಿ irrigation ಮಾಡಬೇಕೆಂದರೆ, ನಿಮ್ಮ ಹತ್ರ ಸಫಿಷಿಯೆಂಟ್ ವಾಟರ್ ಸೋರ್ಸ್ ಇದ್ದರೆ ವಿಂಟರ್, ಬ್ಲಾಸಮ್, backing ಹಾಗೂ ಮಳೆ ಶುರು ಆಗುವ ತನಕ ನೀವು irrigation ಮಾಡಬೇಕು. ನಿಮ್ಮ ಹತ್ರ ಲಿಮಿಟೆಡ್ ವಾಟರ್ ಸೋರ್ಸ್ ಇದ್ದರೆ ಬರೀ ಬ್ಲಾಸಮ್ ಮತ್ತು backing irrigation ಮಾಡಿದರೆ ಸಾಕು. ಹಾಗೂ ಇನ್ನೂ ಕಡಿಮೆ ನೀರಿದ್ದರೆ ಬ್ಲಾಸಮ್ irrigation ಮಾಡಿ backing irrigation ಬದಲು ಕೆಲವೊಂದು ಫೋಲಿಯರ್ ಸ್ಪ್ರೇಯನ್ನು ಮಾಡಬಹುದು. ಹಾಗೂ ನೀವು irrigation ಗ್ಯಾಪ್ ಅಂದರೆ ನಿಮ್ಮ ಹತ್ರ ಸಫಿಷಿಯೆಂಟ್ ವಾಟರ್ ಇದ್ದರೂ ಕೂಡ ಜನವರಿಯಿಂದ ಫೆಬ್ರವರಿ 15ರ ತನಕ ನೀವು ಸ್ಟ್ರೆಸ್ ಪೀರಿಯಡನ್ನು ಕೊಡಬೇಕು. ಕಾಫಿ ಗಿಡಗಳಿಗೆ ಸ್ಟ್ರೆಸ್ ಪೀರಿಯಡ್ ಬೇಕಾಗುತ್ತದೆ. ಅದು ನೀವು ಜನವರಿ ತಿಂಗಳಿಂದ ಫೆಬ್ರವರಿ 15ರವರೆಗೆ ಕೊಡಬೇಕು. ಫೆಬ್ರವರಿ 15ರ ನಂತರ ನೀವು irrigation ಮಾಡಬೇಕು. ಹಾಗೂ ನಿಮ್ಮ irrigation ಫೆಬ್ರವರಿಯಿಂದ ಶುರುವಾಗಿ ಮಾರ್ಚ್ ಒಳಗೆ ಮುಗಿಯಬೇಕು. ಹಾಗೂ ನಿಮ್ಮ ಹತ್ರ ತುಂಬ ಕಡಿಮೆ ನೀರು ಸೋರ್ಸ್ ಇದ್ದರೆ ಬ್ಲಾಸಮ್ irrigation ಮಾಡಿದ ನಂತರ ನೀವು ನ್ಯೂಟ್ರಿಯೆಂಟ್ ಸ್ಪ್ರೇ 1 kg urea, 1 kg SSP, 750 gram MOP, 50 gram zinc, 50 ml Planofix ಮಾಡಿ ಸ್ಪ್ರೇ ಮಾಡಬಹುದು. ಹಾಗೂ ಎಷ್ಟು ನೀರು ಕೊಡಬೇಕೆಂದರೆ, ವಿಂಟರ್ irrigation ಅಂದರೆ ಮಳೆ ನಿಂತ ಮೇಲೆ 20 ದಿನಗಳ ಒಳಗೆ 1 ಇಂಚ್ ನೀರು ಕೊಟ್ಟರೆ ತುಂಬ ಒಳ್ಳೆಯದು. ಇದನ್ನು ಪ್ರತಿ 20 ದಿನಗಳಿಗೊಮ್ಮೆ ಜನವರಿ ತಿಂಗಳ ತನಕ ಕೊಡಬೇಕಂದರೆ ಡಿಸೆಂಬರ್ ತಿಂಗಳ ಕೊನೆಯ ತನಕ ಕೊಡಬೇಕು. ಆಮೇಲೆ ಜನವರಿ ಮತ್ತು ಫೆಬ್ರವರಿ 15ರವರೆಗೆ ಸ್ಟ್ರೆಸ್ ಪೀರಿಯಡ್ ಕೊಡಬೇಕು. ಹಾಗೂ ಬ್ಲಾಸಮ್ ಮತ್ತು backing ಇರಿಗೇಷನನ್ನು ಸಾಧಾರಣವಾಗಿ 1ರಿಂದ 1.5 ಇಂಚು ಕೊಡಬೇಕು. ಇದರಿಂದ ನಿಮಗೆ ಉತ್ತಮ ಇಳುವರಿ ದೊರೆಯುತ್ತದೆ. 1 ಇಂಚ್ ಅಂದರೆ 1 ಲಕ್ಷ ಲೀಟರ್ 1 ಎಕರೆಗೆ ಆಗುತ್ತದೆ.
ಎಲ್ಲ irrigation ನ್ನು ಸರಿಯಾದ ಸಮಯದಲ್ಲಿ ಮಾಡಿದರೆ ನಿಮ್ಮ ಕ್ರಾಪ್ ಪ್ಯಾಟರ್ನ್ 85ರಿಂದ 90% ಜಾಸ್ತಿ ಆಗುತ್ತದೆ. ಹಾಗೂ ನೀವು ಬ್ಲಾಸಮ್ ಮತ್ತು backing irrigation ಮಾಡಿದರೆ ನಿಮ್ಮ ಕ್ರಾಪ್ ಬಂದು 45ರಿಂದ 50% ಜಾಸ್ತಿ ಆಗುತ್ತದೆ. ರೋಬಸ್ಟ ಗಿಡಕ್ಕೆ ಜನವರಿಯಿಂದ ಫೆಬ್ರವರಿ 15ರವರೆಗೆ ಸ್ಟ್ರೆಸ್ ಪೀರಿಯಡ್ ಕೊಡಬೇಕಾಗುತ್ತದೆ. ಹಾಗೂ ಫೆಬ್ರವರಿ 15ರಿಂದ ನೀವು irrigation ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ಹತ್ರ ಸೆಲೆಕ್ಷನ್ 274 ಗಿಡ ಅಥವಾ C×R ಇದ್ದರೆ ಫೆಬ್ರವರಿ 15ರಿಂದ ಸ್ಟಾರ್ಟ್ ಮಾಡಿ. ಹಾಗೂ ಓಲ್ಡ್ ರೋಬಸ್ಟ ಅಂದರೆ ಪೆರೆದೇನಿಯಾ ಅನ್ನೋ ಗಿಡ ಇದ್ದರೆ ನೀವು ಮಾರ್ಚಿಂದ ಸ್ಟಾರ್ಟ್ ಮಾಡಬಹುದು. ನಿಮಗೆ irrigation ಮಾಡಿ 8ನೇ ದಿನಕ್ಕೆ ಬ್ಲಾಸಮ್ ಆಗುತ್ತದೆ. ಬ್ಲಾಸಮ್ irrigation ಮಾಡಿದ ನಂತರ ನೀವು sprinkler ನ್ನು ಪ್ರತಿ 21 ದಿನಗಳಿಗೆ ಒಮ್ಮೆ ಕೊಡ್ತಾನೆ ಇರಬೇಕು. ಮಳೆಗಾಲ ಶುರು ಆಗುವ ತನಕ ಕೊಡ್ತಾನೆ ಇರಬೇಕು. ಇದರಿಂದ ನಿಮಗೆ ಉತ್ತಮ ಆದಾಯ ದೊರೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.